ಉಳ್ಳಾಲ ನಗರಸಭೆದ ರಡ್ಡನೇ ಅವಧಿಗೆ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಬೊಕ ಉಪಾಧ್ಯಕ್ಷರಾದ ಶ್ರೀಮತಿ ಸಪ್ನಾ ಹರೀಶ್ ಆಯ್ಕೆ ಆಯ್ತರು.
ಉಳ್ಳಾಲ ನಗರಸಭೆತ ರಡ್ಡನೇ ಅವಧಿದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಚುನಾವಣೆ ನಗರಸಭಾ ಸಭಾಂಗಣಡ್ ಗುರುವಾರ ಮಧ್ಯಾಹ್ನ ನಡೆತದು. ಅಧ್ಯಕ್ಷರಾದ ಕಾಂಗ್ರೆಸ್ದ ಶ್ರೀಮತಿ ಶಶಿಕಲಾ, ಉಪಾಧ್ಯಕ್ಷರಾದ ಶ್ರೀಮತಿ ಸಪ್ನಾ ಹರೀಶ್ ಆಯ್ಕೆಯಾಯಿರು. ಒಟ್ಟು ಮುಪ್ಪತ್ತೊಂಜಿ ಸದಸ್ಯ ಬಲದ ಉಳ್ಳಾಲ ನಗರಸಭೆಟ್ ಕಾಂಗ್ರೆಸ್ ಪದಿಮೂಜಿ ಸದಸ್ಯ ಬಲ, ಬಿಜೆಪಿ ಆಜಿ ಸದಸ್ಯ ಬಲ, ಎಸ್ಡಿಪಿಐ ಆಜಿ ಸದಸ್ಯ ಬಲ, ಜೆಡಿಎಸ್ ನಾಲ್ಕು ಸದಸ್ಯ ಬಲ, ರಡ್ಡು ಪಕ್ಷೇತರ ಸದಸ್ಯ ಬಲನ ಪಡೆದುಂಡು. ಅಧ್ಯಕ್ಷ ಸ್ಥಾನ ಎಸ್ಸಿ ಕ್ಯಾಟಗರಿ ಬೊಕ್ಕ ಉಪಾಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಎ ಕ್ಯಾಟಗರಿ ಬತದಿತ್ತದು. ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಶಶಿಕಲಾ ಬೊಕ್ಕ ಶ್ರೀಮತಿ ಸಪ್ನಾ ಹರೀಶ್ ನಾಮಪತ್ರ ಸಲ್ಲಿಸಾಯರು. ಬಿಜೆಪಿರ್ದು ಕುಮಾರಿ ಭವಾನಿ ಅಧ್ಯಕ್ಷ ಸ್ಥಾನಗ್, ಶ್ರೀಮತಿ ನಮಿತಾ ಗಟ್ಟಿ ಉಪಾಧ್ಯಕ್ಷ ಸ್ಥಾನಗ್ ನಾಮಪತ್ರ ಸಲ್ಲಿಸಾಯರು. ಎಸ್ಡಿಪಿಐರ್ದು ಉಪಾಧ್ಯಕ್ಷ ಸ್ಥಾನಗ್ ಜರೀನಾ ರೌಫ್ ಸ್ಪರ್ಧಿಸಾಯರು. ಕಾಂಗ್ರೆಸ್ದ ಶ್ರೀಮತಿ ಶಶಿಕಲಾ ಇರುವತ್ಮೂಜಿ ಓಟು ಪಡೆದು ಅಧ್ಯಕ್ಷ ಸ್ಥಾನಗ್ ಆಯ್ಕೆಯಾಯರು. ಕಾಂಗ್ರೆಸ್ದ ಪದಿಮೂಜಿ, ಎಸ್ಡಿಪಿಐದ ಆಜಿ, ಜೆಡಿಎಸ್ದ ರಡ್ಡು ಓಟು ಕಾಂಗ್ರೆಸ್ಗೆ ತಿಕೊಂಡು ರಡ್ಡು ಜೆಡಿಎಸ್ ಸದಸ್ಯರು ತಟಸ್ಥರಾದಿತ್ತೇರು. ಕುಮಾರಿ ಭವಾನಿ ಬಿಜೆಪಿದ ಆಜಿ ಓಟುಗು ತೃಪ್ತಿ ಪಡೆವಡಾಂಡು. ಉಪಾಧ್ಯಕ್ಷ ಸ್ಥಾನಡ್ ಕಾಂಗ್ರೆಸ್ದ ಶ್ರೀಮತಿ ಸಪ್ನಾ ಹರೀಶ್ ಪದಿನೇಳು ಓಟು ಪಡೆದು ಆಯ್ಕೆಯಾಯರು. ಕಾಂಗ್ರೆಸ್ದ ಪದಿಮೂಜಿ ಓಟು, ರಡ್ಡು ಪಕ್ಷೇತರ, ರಡ್ಡು ಜೆಡಿಎಸ್ ಓಟು ಸಪ್ನಾ ಹರೀಶ್ ಪಡೆಯರು. ನಮಿತಾ ಗಟ್ಟಿ ಬಿಜೆಪಿದ ಆಜಿ ಓಟು ಅಂಚನೆ ಜರೀನಾ ರೌಫ್ ಎಸ್ಡಿಪಿಐದ ಆಜಿ ಓಟು ಪಡೆಯರು.
ಎಲ್ಲರದು ಸಹಿಗಳು ತಗೊಂಡಿದ್ದೀವಿ. ನಿಮ್ಗಳಿಗೂ ಎಲ್ಲ ಮತ ಚಲಾವಣೆ ಯಾರ್ಯಾರಿಗೆ ಯಾವ್ದಾವ್ದು ಮಾಡಿದ್ದೀರಾ ಅಂತೆಲ್ಲ ಹೇಳಿದ್ದೆ. ಈಗ ಅಂತಿಮವಾಗಿ ಉಳ್ಳಾಲ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶ್ರೀಮತಿ ಕೆ ಶಶಿಕಲಾ ಇವರಿಗೆ ಇಪ್ಪತ್ತ್ಮೂರು ಮತಗಳು ಹಾಗೂ ಕುಮಾರಿ ಭವಾನಿಯವರಿಗೆ ಆರು ಮತಗಳು ಚಲಾವಣೆಗೊಂಡಿರುತ್ತದೆ. ಆದುದರಿಂದ ಶ್ರೀಮತಿ ಕೆ ಶಶಿಕಲಾ ಇವರನ್ನು ಉಳ್ಳಾಲ ನಗರಸಭೆಯ ಅಧ್ಯಕ್ಷರೆಂದು ಘೋಷಣೆ ಮಾಡಲಾಯಿತು.
ಒಟ್ಟು ಆರು ಮತಗಳು ಚಲಾವಣೆಯಾಗಿದೆ. ಶ್ರೀಮತಿ ರೇಷ್ಮಾ, ಶ್ರೀಮತಿ ಮಮತಾ, ಶ್ರೀ ರಾಜೇಶ್, ಕುಮಾರಿ ಗೀತಾಬಾಯಿ, ಶ್ರೀಮತಿ ನಮಿತಾ, ಕುಮಾರಿ ಭವಾನಿ. ಒಟ್ಟು ಆರು ಮತಗಳು ಚಲಾವಣೆಯಾಗಿದೆ. ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಒಟ್ಟು ಮೊದಲನೇ ಅಭ್ಯರ್ಥಿಗೆ ಆರು ಮತಗಳು, ಎರಡನೇ ಅಭ್ಯರ್ಥಿಗೆ ಹದಿನೇಳು ಮತಗಳು, ಮೂರನೇ ಅಭ್ಯರ್ಥಿಗೆ ಆರು ಮತಗಳು, ಒಟ್ಟು ಇಪ್ಪತ್ತ ಒಂಬತ್ತು ಮತಗಳು ಚಲಾವಣೆಯಾಗಿದ್ದು, ಎರಡು ಮತಗಳು ಎರಡು ಎರಡು ಜನ ಯಾವುದೇ ಇವರಿಗೆ ಮತ ಚಲಾವಣೆ ಮಾಡಿಲ್ಲ, ತಟಸ್ಥವಾಗಿ ಇರ್ತಾರೆ. ಅವರು ಒಂದು ವಾರ್ಡ್ ನಂಬರ್ ಹದಿನೆಂಟು ಶ್ರೀ ದಿನಾಕರ್ ಉಳ್ಳಾಲ್ ಮತ್ತು ವಾರ್ಡ್ ನಂಬರ್ ಒಂಬತ್ತು ಶ್ರೀ ಬಶೀರ್. ಉಪಾಧ್ಯಕ್ಷರ ಸ್ಥಾನಕ್ಕೆ ಉಳ್ಳಾಲ ನಗರಸಭೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಶ್ರೀಮತಿ ಜರೀನಾ ಬಾನು ಇವರಿಗೆ ಆರು ಮತಗಳು, ಶ್ರೀಮತಿ ಸ್ವಪ್ನ ಕೊಂ ಹರೀಶ್ ಕುಮಾರ್ ಇವರಿಗೆ ಹದಿನೇಳು ಮತಗಳು ಹಾಗೂ ಶ್ರೀಮತಿ ನಮಿತಾ ಇವರಿಗೆ ಆರು ಮತಗಳು ಚಲಾವಣೆಗೊಂಡಿರ್ತದೆ. ಆದ್ದರಿಂದ ಶ್ರೀಮತಿ ಸ್ವಪ್ನ ಕೊಂ ಹರೀಶ್ ಕುಮಾರ್ ಇವರನ್ನು ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ.
ಮಂಗಳೂರು ಉಪವಿಭಾಗದ ಸಹಾಯಕ ಆಯುಕ್ತರು ಹರ್ಷವರ್ಧನ್ ಎಸ್ ಜೆ ಚುನಾವಣಾಧಿಕಾರಿಯಾದ ಚುನಾವಣೆಯನ್ನು ನಡಪಾದ ಕೊರಿಯರು. ಉಳ್ಳಾಲ ನಗರಸಭಾ ಆಯುಕ್ತರು ಶ್ರೀಮತಿ ವಾಣಿ ವಿ ಆಳ್ವ ಮುತಾಲಿಕೆಡಿತ್ತೇರು. ಅಧ್ಯಕ್ಷರಾದ ಆಯ್ಕೆಯಾಯಿನ ಶ್ರೀಮತಿ ಶಶಿಕಲಾ ಬೊಕ್ಕ ಉಪಾಧ್ಯಕ್ಷರಾದ ಆಯ್ಕೆಯಾಯಿನ ಶ್ರೀಮತಿ ಸಪ್ನಾ ಹರೀಶ್ ಪಾತಿರಂದು ತಂಕ್ಲೆನ ಆಯ್ಕೆ ಮಲ್ತಿನ ಸದಸ್ಯರಿಗೆ ಮಾರ್ಗದರ್ಶನ ಬೆಂಬಲ ಕೊರ್ನ ಪಕ್ಷ ಮುಖಂಡರಿಗೆ ಸೊಲ್ಮೆ ಸಂದಾದ ಮಾತೆರೆಲ್ಲ ಒಂಜೇ ಕುಟುಂಬದ ಸದಸ್ಯರ್ಲಕ ತೂವೊಂದು ಉಳ್ಳಾಲದ ಅಭಿವೃದ್ಧಿಗೆ ಶ್ರಮಿಸಾವ ಪಂಡ ತೆರಿಪಾಯರು.
ನಮ್ಮ ಇಲ್ಲಿ ನಗರಸಭೆಯ ಸದಸ್ಯರಿಗೆ, ಮೂವತ್ತೊಂದು ಸದಸ್ಯರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ನಮ್ಮ ಸ್ವೀಕಾರಿಯವರಿಗೆ ಸಹ ಧನ್ಯವಾದವನ್ನು ಸ್ವೀಕರಿಸ್ತೇನೆ.
ಉಳ್ಳಾಲ ನಗರಸಭೆಯ ಅಧ್ಯಕ್ಷೆಯಾಗಿ ಶಶಿಕಲಾರನ್ನು ನಮ್ಮ ಪಕ್ಷವು ಆಯ್ಕೆ ಮಾಡಿದೆ. ಅದೇ ರೀತಿ ನನ್ನನ್ನು ಉಪಾಧ್ಯಕ್ಷೆಯನ್ನಾಗಿಯೂ ಆಯ್ಕೆ ಮಾಡಿದೆ. ಅದೇ ರೀತಿ ನಮ್ಮನ್ನು ನನಗೆ ಸಹಕಾರ ಕೊಟ್ಟಂತಹ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರಿಗೂ ಹಾಗೂ ನನ್ನ ಪಕ್ಷದ ಎಲ್ಲ ಮುಖಂಡರಿಗೂ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ. ಅದರಲ್ಲಿಯೂ ಮುಖ್ಯವಾಗಿ ನನ್ನ ನಮ್ಮ ಶಾಸಕರು ಹಾಗೂ ನಮ್ಮ ಸ ವಿಧಾನಸಭಾ ಸದಸ್ಯರಾದ ಸ ವಿಧಾನಸಭಾ ಸಭ ಸದಾ ಸಭಾಧ್ಯಕ್ಷರು ಯು ಟಿ ಖಾದರ್ ಅವರಿಗೆ ನಾನು ಯಾವಾಗಲೂ ನಾನು ಚಿರಋಣಿಯಾಗಿರುತ್ತೇನೆ. ಹಾಗೂ ನಾನು ಪಕ್ಷಕ್ಕೂ ಚಿರಋಣಿಯಾಗಿ ಹಾಗೂ ನಗರಸಭಾ ಸದಸ್ಯರಿಗೂ ನಾನು ಚಿರಋಣಿಯಾಗಿರುತ್ತೇನೆ. ನನ್ನ ನನ್ನನ್ನು ಯಾವ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ನನ್ನ ಸದಸ್ಯರು ಆಯ್ಕೆ ಮಾಡಿದ್ದೀರಿ. ಆದ್ದರಿಂದ ನಾನು ನಾನು ಯಾವುದೇ ಪಕ್ಷಕ್ಕೂ ಸೀಮಿತವಾಗದೆ ಎಲ್ಲ ಪಕ್ಷದವರನ್ನು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ನಡೆಸಿಕೊಂಡು ಹೋಗುವ ಎಲ್ಲರಲ್ಲೂ ನಾನು ನಡೆ ಭರವಸೆಯನ್ನು ನಾನು ನಿಮ್ಮ ಎಲ್ಲರಲ್ಲೂ ಕೇಳುತ್ತೇನೆ. ಅದೇ ರೀತಿ ಈಗ ಇನ್ನು ಈ ಸಲ ಮಳೆಯಿಂದ ವಿಪರೀತವಾಗಿ ಹಾನಿಯೆಲ್ಲ ಆಗಿದೆ. ಅದನ್ನು ಕೂಡ ನಾನು ನನ್ನ ಅಧ್ಯಕ್ಷರ ಗಮನಕ್ಕೂ ತಂದು ಅವರ ಎಲ್ಲ ನಗರಸಭೆ ಸದಸ್ಯರನ್ನು ಒಳಗೊಂಡು ಅವರಲ್ಲಿ ಮಾತುಕತೆಯನ್ನು ಮಾಡಿಸಿ ಅದನ್ನು ಕೂಡ ಸರಿಪಡಿಸುವ ನನ್ನಿಂದ ಆಗುವ ಶಕ್ತಿ ಮೀರಿಯನ್ನು ನಾನು ಪ್ರಯತ್ನಿಸುತ್ತೇನೆ. ಅದೇ ರೀತಿ ನಗರಸಭೆ ಹೇಳಿದರೆ ಒಂದು ಕುಟುಂಬ ಇದ್ದಾಗೆ, ನಾವು ಮನೆಯಲ್ಲಿ ಹೇಗೆ ನಮ್ಮ ಸ ಸಭ ನಗರ ಫ್ಯಾಮಿಲಿಯವರು ಇರ್ತಾರೆ, ಅದೇ ರೀತಿ ನನಗೂ ಕೂಡ ಅವರು ಕೂಡ ನನ್ನೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ನನಗೆ ಒಮ್ಮತದಿಂದ ನನ್ನನ್ನು ಮತ್ತು ಅಧ್ಯಕ್ಷೆಯನ್ನು ನಮ್ಮ ಆರಿಸಿದರೆ ಆರಿಸಿ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ನಾವು ನಡ್ಕೊಂಡು ಹೋಗುವ ಜವಾಬ್ದಾರಿ ನನ್ನಲ್ಲಿ ಇದೆ ಎನ್ನುವ ಭರವಸೆಯನ್ನು ನಿಮಗೆ ಕೊಡ್ತೇನೆ. ಅದೇ ರೀತಿ ಇದು ನ ಉಳ್ಳಾಲ ಖಾಲಿ ನಗರಸಭೆಯಲ್ಲ, ಖಾಲಿ ಎಲ್ಲ ಪಕ್ಷದವರಿಗೂ ಇದು ಸೀಮಿತವಾಗಿದೆ. ನಾನು ಪ ಆ ಪಕ್ಷ ಈ ಪಕ್ಷ ಏನು ಸೀಮಿತವನ್ನು ನೋಡದೆ ಎಲ್ಲರಿಗೂ ಒಂದೇ ರೀತಿಯಾಗಿ ಸಮ ಒಂದೇ ಸಮಾನವಾಗಿ ಕಾಣುವೆನೆಂದು ನಾನು ಈ ಮೂಲಕ ಭರವಸೆಯನ್ನು ನಿಮಗೆ ಕೊಡುತ್ತೇನೆ. ಅದು ಮತ್ತೊಮ್ಮೆ ನಾನು ನನ್ನ ವಿಧಾನ ಸಭಾ ಸದಸ್ಯರ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರಿಗೆ ನಾನು ಯಾವಾಗಲೂ ಸದಾ ಚಿರಋಣಿಯಾಗಿರುತ್ತೇನೆ ನಾನು ಈ ಮೂಲಕ ನಾನು ತಿಳಿಸುತ್ತೇನೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಹಿರಿಯ ಕಾಂಗ್ರೆಸ್ ಮುಖಂಡರು ಇಬ್ರಾಹಿಂ ಕೋಡಿಚಾಲ್, ಮೊಹಮ್ಮದ್ ಮೋನು ಪಾವೂರು, ಶ್ರೀಮತಿ ಶಶಿಕಲಾ ಬೊಕ್ಕ ಶ್ರೀಮತಿ ಸಪ್ನಾ ಹರೀಶ್ರಿಗೆ ಅಭಿನಂದನೆ ಸಂದಾದ್ ಉಳ್ಳಾಲ ನಗರಸಭೆಗೆ ಎಡ್ಡೆ ಸೇವೆ ಸಂದಾದ್ ಮಾದರಿ ನಗರಸಭೆಯಾದ ಮಲ್ಪಡು ಪಣದು ಹಾರೈಸಿರು.
ಪ್ರತಿಷ್ಠಿತ ನಗರಸಭೆಯ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಿಂದ ಶಶಿಕಲಾರವರು ಇಪ್ಪತ್ತ್ಮೂರು ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷರಾಗಿ ಸ್ವಪ್ನಾರವರು ಹದಿನೇಳು ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ನಾವು ಶುಭವನ್ನು ಕೋರ್ತೇವೆ. ಮಾತ್ರವಲ್ಲ, ಈ ನಗರಸಭೆಯನ್ನು ಒಂದು ಮಾದರಿ ಸಗರ ಸಭೆಯನ್ನಾಗಿ ಅವರು ಮಾರ್ಪಡಿಸಿ ಬಡವರ, ದೀನದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಮತ್ತು ಎಲ್ಲ ನಾಗರಿಕ ಬಾಂಧವರ ಸೇವೆಯನ್ನು ಮಾಡುವಂತಾಗಲಿ. ಈ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಲಿಕ್ಕೆ ಸರ್ವಶಕ್ತನಾದಂಥ ಭಗವಂತನು ಆ ಅಲ್ಲಾಹು ಅವರಿಗೆ ಆಶೀರ್ವಾದ ಮಾಡಲಿ. ಹಾಗೆಯೇ ನಮ್ಮ ನಿಮ್ಮ ಎಲ್ಲರ ಸಹಕಾರ ಅವರಿಗೆ ಇರಲಿ, ಆಶೀರ್ವಾದ ಇರಲಿ ಅಂತ ಕೇಳಿ ಅವರಿಗೆ ಶುಭವನ್ನು ನಾನು ಕೋರ್ತೇನೆ.
ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಉಳ್ಳಾಲ ಬಹಳ ಪ್ರತಿಷ್ಠವಾದಂಥ ಒಂದು ಕ್ಷೇತ್ರ. ಅದು ನಗರ ಪಾಲಿಕೆಯಾಗಿ ಮಾರ್ಪಡಿಕೊಂಡು ಈಗ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾರವರು ಇಪ್ಪತ್ತ್ಮೂರು ಮತಗಳ ಅಂತರದಿಂದ ವಿಜಯಿಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀಮತಿ ಸಪ್ನಾ ಹರೀಶ್ರವರು ಹದಿನೇಳು ಮತಗಳ ಅಂತರದಿಂದ ಹದಿನೇಳು ಮತ ಸಿಕ್ಕಿ ವಿಜಯಿಯಾಗಿದ್ದಾರೆ. ಈ ಒಂದು ಕ್ಷೇತ್ರ ನಮ್ಮ ಯು ಟಿ ಖಾದರ್ರವರ, ನಮ್ಮ ಸ್ಪೀಕರ್, ವಿಧಾನಸಭೆಯ ಸ್ಪೀಕರ್ ಆದ ಯು ಟಿ ಖಾದರ್ ಅವರ ಕ್ಷೇತ್ರ. ಇಲ್ಲಿ ಒಂದು ದೊಡ್ಡ ದೊಡ್ಡ ಒಂದು ಗೆಲುವು ನಮಗೆ ಸಿಕ್ಕಿದೆ. ಯಾಕೆಂತ ಹೇಳಿದರೆ ಅಧ್ಯಕ್ಷ ಸ್ಥಾನಕ್ಕೆ ಎರಡೂ ಪಕ್ಷದವರು ಕೂಡ ಸೇರಿ ಬಹಳ ಒಂದು ಯಾವುದೇ ಮತಭೇದವಿಲ್ಲದೆ ಇಪ್ಪತ್ತ್ಮೂರು ಮತಗಳನ್ನು ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಕೂಡ ಎಲ್ಲರೂ ಕಾಂಗ್ರೆಸ್, ಜೆ ಡಿ ಎಸ್ ಪಕ್ಷೇತರರು ಸೇರಿ ಹದಿನೇಳು ಮತಗಳು ಸಿಕ್ಕಿದೆ. ಬಹುದೊಡ್ಡ ವಿಜಯ ಆಗಿದೆ. ಈ ನಗರ ಸ್ವಚ್ಛ ನಗರವಾಗಿ, ಈ ಉಳ್ಳಾಲ ನಗರಸಭೆ ಸ್ವಚ್ಛ ನಗರವಾಗಿ, ಅದೇ ರೀತಿ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ವ್ಯವಸ್ಥೆ ಇವರ ಅವಧಿಯಲ್ಲಿ ಆಗಲಿ ಆಗಲಿ ಅಂತ ಆಗ್ತದೆ. ಆದ್ದರಿಂದ ನಮ್ಮ ಮುಖ್ಯಮಂತ್ರಿಗಳು ಕೂಡ ಬಹಳಷ್ಟು ಬೇಗ ಬಂದು ಇಲ್ಲಿ ಉದ್ಘಾಟನೆಯನ್ನು ಕೂಡ ಮಾಡಲಿಕ್ಕಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಶುಭವಾಗಲಿ ಎಲ್ಲರಿಗೂ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಉಳ್ಳಾಲ ನಗರಸಭೆಯ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾ ಅವರು, ಉಪಾಧ್ಯಕ್ಷರಾಗಿ ಸಪ್ನಾ ಹರೀಶ್ರವರು. ಖಂಡಿತವಾಗಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯನ್ನು ಕಂಡು ಇವತ್ತು ನಮ್ಮ ಪಕ್ಷ ಅಲ್ಲದಿದ್ದರೂ ಸುಮಾರು ಇಪ್ಪತ್ತ ಮೂರು ಮತಗಳ ಅಂತರದಿಂದ ಶಶಿಕಲಾರವರಿಗೆ ಮತ ಚಲಾವಣೆ ಮಾಡಿದ ಎಲ್ಲ ಇಪ್ಪತ್ತ ಮೂರು ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಸಪ್ನಾ ಹರೀಶ್ರವರಿಗೂ ಹದಿನೇಳು ಜನ ಮತ ಹಾಕಿದ್ದಾರೆ, ಅವರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ವರ್ಷ ಎರಡು ತಿಂಗಳ ಅವಧಿಗೆ ಈ ಉಳ್ಳಾಲ ನಗರಸಭೆಯನ್ನು ಇಬ್ಬರು ಎಲ್ಲ ಪಂಚಾಯಿತಿ ಎಲ್ಲ ಕೌನ್ಸಿಲ್ನ ಸಹಕಾರದೊಂದಿಗೂ ನಮ್ಮ ಸ್ಪೀಕರ್ರಾದ ಯು ಟಿ ಖಾದರ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಅವಧಿಯ ಸಣ್ಣ ಅವಧಿಯಲ್ಲಿ ಉಳ್ಳಾಲ ನಗರಸಭೆಯನ್ನು ಮಾದರಿ ನಗರಸಭೆ ಆಗಲಿಕ್ಕೆ ಎಲ್ಲ ಮೂವತ್ತೊಂದು ಸದಸ್ಯರು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿ ಇವತ್ತು ಚುನಾವಣೆಯಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಬ್ಲಾಕಿನ ಅಧ್ಯಕ್ಷರು ಸುಮಾರು ಒಂದು ವಾರದಿಂದ ಈ ಒಂದು ಚುನಾವಣೆ ಪತ್ರಿಕೆಯಲ್ಲಿ ತುಂಬ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಹಿರಿಯರಾದ ಕೋಡ್ಚಾಲ್ ಇಬ್ರಾಹಿಂ ಹಾಜಿಯವರು ಸಹ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಉಳ್ಳಾಲದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೈಬಿಟ್ಟ ಇತಿಹಾಸನೇ ಇಲ್ಲ. ಇನ್ನು ಮುಂದಕ್ಕೂ ಸಹ ನಮ್ಮ ನಗರಸಭೆ ಕಾಂಗ್ರೆಸ್ ಭದ್ರಕೋಟೆಯಾಗಿ ಮುಂದಿನ ಚುನಾವಣೆಯಲ್ಲಿ ಬರ್ತದೆ ಅಂತ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ಇತರ ಪಕ್ಷದ ನಾಯಕರನ್ನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಉಳ್ಳಾಲ ನಗರಸಭಾ ಸದಸ್ಯರು ಅಯೂಬ್ ಮಂಚಿಲ, ಉಳ್ಳಾಲ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀಮತಿ ಚಂದ್ರಿಕಾ ರೈ, ಗ್ಯಾರಂಟಿ ಯೋಜನೆದ ಜಿಲ್ಲಾ ಉಪಾಧ್ಯಕ್ಷರು ಶ್ರೀಮತಿ ಸುರೇಖಾ ಚಂದ್ರಹಾಸ್, ಮಾಜಿ ಅಧ್ಯಕ್ಷರು ಶ್ರೀಮತಿ ಚಿತ್ರಕಲಾ ಶುಭ ಹಾರೈಸಿರು. ಕಾಂಗ್ರೆಸ್ ಪ್ರಮುಖರು ಉಳ್ಳಾಲ ನಗರಸಭಾ ಸದಸ್ಯರು ಮುತಾಲಿಕಿಡಿದ್ದರು.
ನಗರಸಭೆಗೆ ಈಗಾಗಲೇ ಆಯ್ಕೆಯಾದಂತಹ ನಮ್ಮ ಶಶಿಕಲಾ ಮೇಡಮ್ ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಸಪ್ನಾ ಹರೀಶ್ ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಕೋಡ್ಚಾಲ್ ಇಬ್ರಾಹಿಂ ಹಾಜಿ ಮೋನಾಕನವರು ಹೇಳಿದ ಹಾಗೆ ನಮ್ಮ ಇಡೀ ಅಭಿವೃದ್ಧಿ ಕಂಡು ಇಪ್ಪತ್ನಾಲ್ಕು ಮತಗಳು ಬೀಳುವ ಕಾರಣವಾಯಿತು. ಅದು ನಮ್ಮ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಯು ಟಿ ಖಾದರ್ ಸಾಹೇಬರವರ ಮಾಡಿದ ಅಭಿವೃದ್ಧಿಯೇ ಅದಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ದರಿಂದ ಅವಕಾಶ ಮಾಡಿಕೊಟ್ಟಂತ ನೀವೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇವತ್ತಿನ ಒಂದು ಚುನಾವಣಾ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಒಂದು ನಾವು ಏನು ನಮ್ಮ ಹೈಕಮಾಂಡ್ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ನಮ್ಮ ಉಳ್ಳಾಲ ಕ್ಷೇತ್ರದ ಎಮ್ ಎಲ್ ಎ ಸಾಹೇಬರು ಯಾವ ರೀತಿಯಲ್ಲಿ ನಮಗೆ ಒಂದು ಐಡಿಯಾಲಜಿಯನ್ನು, ಪ್ಲ್ಯಾನನ್ನು ಹೇಳಿಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು, ಅದೇ ರೀತಿ ಎಲ್ಲರೂ ಕೂಡ ಇವತ್ತು ಬಹಳಷ್ಟು ಒಂದು ಶ್ರಮ ವಹಿಸಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆ ತನಕ ಈ ತನಕ ಒಂದು ಶ್ರಮ ವಹಿಸಿದ್ದಾರೆ. ನಾವು ಏನು ನಿರೀಕ್ಷೆ ಇಟ್ಟಿದ್ದೇವೆ, ಆ ನಿರೀಕ್ಷೆ ಕೂಡ ಯಾವ ರೀತಿಯ ನಿರೀಕ್ಷೆ ಇದೆ ಅದೇ ರೀತಿ ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಧ್ಯಕ್ಷರಿಗೆ ಇಪ್ಪತ್ತ ಮೂರು ಮತ, ಅದೇ ರೀತಿ ಉಪಾಧ್ಯಕ್ಷರಿಗೆ ಹದಿನೇಳು ಮತಗಳನ್ನು ನೀಡುವುದರ ಮೂಲಕ ಬಹಳ ಪ್ರಚಂಡ ಬಹುಮತದಿಂದ ಇವತ್ತು ಆಯ್ಕೆಯಾಗಿದೆ. ಇದಕ್ಕೋಸ್ಕರ ನಾನು ನಮ್ಮ ಪಕ್ಷದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ, ಅದೇ ರೀತಿ ವಿಶೇಷವಾಗಿ ನಮ್ಮ ಸ್ಪೀಕರ್ ಆದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದವನ್ನು ಸಲ್ಲಿಸ್ತೇನೆ. Thank you.
ಈ ಒಂದು ನಗರಸಭೆಗೆ ಅಧ್ಯಕ್ಷ ಸ್ಥಾನದಲ್ಲಿ ಇವತ್ತು ನಮ್ಮ ಶಶಿಕಲಾ ಅವರು, ಅದೇ ರೀತಿ ಉಪಾಧ್ಯಕ್ಷರಾಗಿ ಸಪ್ನಾ ಹರೀಶ್ ಅವರು ಇವತ್ತು ಅಧಿಕಾರದ ಚುಕ್ಕಾಣಿಯನ್ನು ಇವತ್ತು ಇಟ್ಕೊಂಡಿದ್ದಾರೆ. ತೊಟ್ಟಿಲನ್ನು ತೂಗುವಂಥ ಕೈ ದೇಶವನ್ನೇ ತೂಗಬಲ್ಲದು ಅನ್ನುವಂಥ ಇದಕ್ಕೆ ಈ ಇಬ್ಬರು ನಮ್ಮ ಮಹಿಳೆಯರೇ ಕಾರಣ. ಯಾಕೆಂತ ಹೇಳಿದರೆ ಈ ಒಂದು ನಮ್ಮ ಸರ್ಕಾರದಿಕ್ಕ ಸರ್ಕಾರದಲ್ಲಿ ಸಿಗತಕ್ಕಂಥ ಎಲ್ಲ ಸವಲತ್ತುಗಳು ನೇರವಾಗಿ ಕಟ್ಟ ಕಡೆಯ ಜನರಿಗೆ ಕೂಡ ತಲುಪುವಂತಾಗಲಿ. ಅವರ ಅವಧಿಯಲ್ಲಿ ಈ ಒಂದು ನಗರ ಸ ಪಂಚಾಯತ್ ಇನ್ನಷ್ಟು ಉನ್ನತವಾದ ಅಭಿವೃದ್ಧಿಯನ್ನು ಕಾಣುವಂತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಇಬ್ಬರಿಗೂ ಕೂಡ ಇನ್ನೊಮ್ಮೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಉಳ್ಳಾಲ ನಗರಸಭೆಡ್ದು ರಡ್ಡು ಜನ ಕಾಂಗ್ರೆಸ್ ಅಭ್ಯರ್ಥಿಲು ಆಯ್ಕೆ ಆಗ್ತಾರೆ, ಅಧ್ಯಕ್ಷರು ಬೊಕ್ಕ ಉಪಾಧ್ಯಕ್ಷರು. ಅಧ್ಯಕ್ಷ ಯಾರಾದ ಶಶಿಕಲಾ ಬೊಕ್ಕ ಉಪಾಧ್ಯಕ್ಷ ಯಾದ ಸಪ್ ಸಪ್ನಾ ಹರೀಶ್. ಇನಿ ಪೊಣ್ಣುಲು ದಾದ ಪನ್ಪಿನೇನು ನಮ್ಮ ಮಸ್ತ್ ಜನ ಅರ್ಥ ಮಂತೊಂದ. ಇನಿ ಉಳ್ಳಾಲ ಕ್ಷೇತ್ರಡ್ ರಡ್ಡು ಪೊಣ್ಣುಲು ಅಧಿಕಾರವನ್ನು ವಹಿಸೊಂದು ಇನಿ ಇಡೀ ಉಳ್ಳಾಲ ಕ್ಷೇತ್ರವನ್ನು ಬೆಳಗಾವಾಡು ಅಂಚನೆ ನಮ್ಮ ಎಮ್ ಎಲ್ ಎ ನಂಚಿನ ಯು ಟಿ ಖಾದರ್ನ ಒಂಜಿ ಆದರ್ಶಡು ಅಕುಲು ಮಾತ ಕೆಲಸ ಮಲ್ತದೆ. ಇನಿ ಉಳ್ಳಾಲ ಕ್ಷೇತ್ರಡು ಒವ್ವೇ ಒಂಜಿ ರೀತಿದ ಕೆಲಸಲ ಆತಜಿ ಪನ್ಪಿನಂಚಿನ ಪುದರ್ ಬರಂದೆ ಎಡ್ಡ ರೀತಿದ ಕೆಲಸ ಮಲ್ಪಡು ಪಣದು ಪನ್ನೊಂದು ಎನ್ನ ರಡ್ಡು ಪಾತ್ರೆಗೂ ಚುಕ್ಕೆ ದೀಪೆ.
ಉಳ್ಳಾಲ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷೆ ಇವತ್ತು ಚುನಾಯಿಸಿದ್ದಾರೆ. ಈ ನಮ್ಮ ಪಕ್ಷದಿಂದ ಅಧ್ಯಕ್ಷೆಯಾಗಿ ಶಶಿಕಲಾ ಚಿಂಬುಗುಡ್ಡೆ ಮತ್ತು ಉಪಾಧ್ಯಕ್ಷೆಯಾಗಿ ಸಪ್ನಾ ಹರೀಶ್ ಆಯ್ಕೆಯಾಗಿದ್ದಾರೆ. ನಾನು ಕೂಡ ಹೋದ ಟರ್ಮಲ್ಲಿ ಅಧ್ಯಕ್ಷ ಆಗಿದ್ದೆ. ಎಲ್ಲರೂ ಸದಸ್ಯರು, ಎಲ್ಲ ನಮ್ಮದು ಎಲ್ಲ ಪಕ್ಷದ ಸದಸ್ಯರು ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಈ ಸಲ ಕೂಡ ಎಲ್ಲ ಸದಸ್ಯರು ಸಹಕಾರ ಕೊಡಬೇಕು ಅಂತೇಳಿ ನಾನು ಕೇಳಿಕೊಳ್ಳುತ್ತೇನೆ. ಮತ್ತು ಇಬ್ಬರು ನಮ್ಮ ಮಹಿಳಾ ಸದಸ್ಯರು, ಅವರಿಗೆ ಒಳ್ಳೆಯದಾಗಲಿ, ಅವರಿಗೆ ಅಭಿನಂದನೆಗಳು.